ಹಾಯ್, ನಮಸ್ತೆ ಕರ್ನಾಟಕ. ನೀವು ನೋಡ್ತಾ ಇದ್ದೀರಾ Karnataka auto Sarathi YouTube channel. ಇವತ್ತು ನಮ್ಮ ಜೊತೆ ಡಾಕ್ಟರ್ BR Ambedkar auto ಸಂಘದ ಅಧ್ಯಕ್ಷರುಗಳು ಮತ್ತು ಎಲ್ಲ ಪದಾಧಿಕಾರಿಗಳಿದ್ದಾರೆ. ಅವ್ರನ್ನ ನೇರವಾಗಿ ಮಾತಾಡಿಸೋಣ, ಅವರ ಸಂಘಟನೆಯ ಒಂದು ವಿಶೇಷಗಳನ್ನ ತಿಳ್ಕೊಳ್ಳೋಣ ಮತ್ತು ನಮ್ಮ auto ಡ್ರೈವರ್ಗಳು ಅನುಭವಿಸ್ತಿರುವಂತಹ ಕಷ್ಟಗಳನ್ನ ಅವ್ರ ಬಾಯಿಂದಲೇ ನಾವು ಈಗ ಕೇಳೋಣ. ಬನ್ನಿ, ಅಧ್ಯಕ್ಷರಿದ್ದಾರೆ, ಮದುವಾಗಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತೀವಿ. ಎಲ್ಲರಿಗೂ ನಮಸ್ಕಾರ. Karnataka doctor BR Ambedkar auto ಚಾಲಕರ ಸಂಘಟನೆಯಿಂದ ರಾಜು ಮಾತಾಡ್ತಿರೋದು. ಹಾಗೆ ನಮ್ಮ ಸಂಘಟನೆಯ ಎಲ್ಲ auto ಚಾಲಕರು ಇವತ್ತು ಬಂದಿದ್ದಾರೆ. ನೋಡಿ, ನಾವು ಸಂಘಟನೆ ಕಟ್ಟಿರೋದು auto ಚಾಲಕರಿಗೋಸ್ಕರ. auto ಚಾಲಕರು ಇವತ್ತಿನ ದಿನದಲ್ಲಿ ಎಷ್ಟು ಕಷ್ಟದಲ್ಲಿದ್ದಾರೆ ಅನ್ನೋದು ಆ auto ಚಾಲಕ ವೃತ್ತಿಲಿರೋರ್ಗೆ ಮಾತ್ರ ಗೊತ್ತು. ನೋಡಿ, ಹಳ್ಳಿಯಿಂದ ಬರ್ತಾರೆ ದುಡಿಮೆ ಮಾಡೋಕ್ಕೆ ಅಂತ. ಹಳ್ಳಿಯಿಂದ ಬಂದು ಬೆಂಗಳೂರಲ್ಲಿ auto ತೊಗೋತಾರೆ. auto ತೊಗೊಂಡು ಓಡಿಸೋಂಥ ಸಂದರ್ಭದಲ್ಲಿ ಅವ್ರಿಗೆ ತೊಂದರೆ ಆದಾಗ ಯಾರೂ ಕೂಡ ಇರಲ್ಲ. ಆದರೆ ಸಂಘಟನೆ ಒಳಗಡೆ ಇದ್ದರೆ, ಸಂಘಟನೆಗೆ ಸೇರಿಕೊಂಡು ID card ಮಾಡಿಸ್ಕೊಂಡು ಎಲ್ಲರೂ ಪ್ರತಿಯೊಬ್ಬರನ್ನು ಕೂಡ ಸ್ಪಂದನೆ ಕೊಟ್ಕೊಂಡಿದ್ರೆ ಅದು ದೊಡ್ಡ ಮಟ್ಟದಲ್ಲಿ ಅವ್ರಿಗೂ ಕೂಡ ಸ್ಪಂದನೆ ಸಿಗುತ್ತೆ. ಈಗ ಬೆಂಗಳೂರು ನಗರದಲ್ಲಿ ಎಲ್ಲೋ ಒಂದು ವೈಟ್ ಫೀಲ್ಡೋ ಇಲ್ಲ KR Puram ಭಾಗದಲ್ಲಿ auto ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಯಾರೋ ಬಂದು ವ್ಯಕ್ತಿ ಏನೋ ಅಂತಾರೆ, ಇಲ್ಲ ದುಡ್ಡು ಕೊಟ್ಟಿರಲ್ಲ, ಇಲ್ಲ ಗಾಡಿಗೆ ಟಚ್ ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಸಂಘಟನೆಯಲ್ಲಿ ಒಂದು ಲೊಕೇಶನ್ ಹಾಕ್ಬಿಟ್ಟು ಇಂಥ ಪ್ರಾಬ್ಲಮ್ ಆಗಿದೆ ಬನ್ನಿ ಅಂತ ಹೇಳಿದ್ರೆ 10ರಿಂದ 20 ಜನ ಆ ಸ್ಪಾಟಲ್ಲಿ ಹೋಗಿ ಚಾಲಕರ ಪರವಾಗಿ ನಿಂತ್ಕೊಂಡು ಸ್ಪಂದಿಸ್ತಾರೆ. ನಮ್ಮ ಒಂದು ಸಂಘಟನೆಯಲ್ಲಿ ನಾವು ಇವಾಗ ಸ್ಟಾರ್ಟ್ ಮಾಡಿ ಒಂದು 4 ತಿಂಗಳಾಯಿತು. 4 ತಿಂಗಳಲ್ಲಿ 2000 auto ಚಾಲಕರು ನಮ್ಮ ಸಂಘಟನೆಯಲ್ಲಿ ಇದ್ದಾರೆ. ರಾಜ್ಯದಂಥ ಸಂಘಟನೆನ ಬೆಳೆಸಬೇಕು ಅಂತ ನಮ್ಮ ಗುರಿ. ನಮ್ಮದು auto ಚಾಲಕರ ಸಂಘಟನೆ ಮಾತ್ರ.
ಸರ್, ಇವಾಗ ಮೊದಲಿಗೆ ಏನು ಖುಷಿ ಆಗುತ್ತೆ ಅಂದರೆ ಸರ್, ಎಲ್ಲರೂ ನೋಡಿ ಒಂದು ಸಿಸ್ಟಮ್ ಆಗಿ ಎಲ್ಲ ಒಂದು ಬ್ಯಾಡ್ಜ್ ಹಾಕ್ಕೊಂಡು ಯೂನಿಫಾರ್ಮ್ ಹಾಕ್ಕೊಂಡು ಫಸ್ಟು ರೂಲ್ಸ್ನ ಫಾಲೋ ಮಾಡ್ತಿದ್ದಾರೆ ನಮ್ಮ ಡ್ರೈವರು. ಆದರೆ ಸರ್, ಇವಾಗ ನೀವು ಹೇಳಿದ್ರಿ ಸ್ಟಾರ್ಟ್ ಮಾಡಿ 4 ತಿಂಗಳಾಯಿತು, 2000 ಜನ ಇದ್ದಾರೆ ಅಂತಂದ್ಬಿಟ್ಟು ರಾಜ್ಯಾದ್ಯಂತ ಮಾಡಬೇಕು ಅನ್ನೋ ಕನಸಿದೆ. ಆದರೆ ಸರ್, ಮೂಲಭೂತವಾಗಿ ನಮ್ಮ ಡ್ರೈವರ್ಸ್ಗಳಿಗೆ ಸರ್, ಈಗ ಓಲಾ ಆಗಿರ್ಬೋದು, ಊಬರ್ ಆಗಿರ್ಬೋದು, ಈಗ Rapido bike taxi, ಇದೆಲ್ಲದರಿಂದ ಏನು ಸಮಸ್ಯೆ ಇದೆ, ಅದ್ರದ್ದು ಬಗ್ಗೆ ಸರ್ ಏನು ಹೇಳ್ತೀರಾ ಸರ್?
ಈಗ ನೋಡಿ, ಸೆಪ್ಟೆಂಬರ್ 11ನೇ ತಾರೀಕು ಖಾಸಗಿ ಒಕ್ಕೂಟದಿಂದ 32 ಸಂಘಟನೆ ಸೇರಿ ಒಂದು ದೊಡ್ಡ ಮಟ್ಟಕ್ಕೆ ಅವತ್ತು ಹೋರಾಟ ಮಾಡಿದೆವು. ಅವತ್ತಿನ ಹೋರಾಟದ ದಿನ 31 ಬೇಡಿಕೆ ಇಟ್ಟಿದ್ದು. ಆಲ್ಮೋಸ್ಟು 27, 28 ಬೇಡಿಕೆ ಈಡೇರಿದೆ. ನಮಗೆ ಅತಿ ದೊಡ್ಡ ಬೇಡಿಕೆ ಅಂತ ಹೇಳಿದ್ರೆ ಬೈಕ್ ಟ್ಯಾಕ್ಸಿ. ಈ ಬೈಕ್ ಟ್ಯಾಕ್ಸಿನ ಕರ್ನಾಟಕದಿಂದ ತೊಲಗಿಸೋವರೆಗೂ ನಮ್ಮ ಹೋರಾಟ ನಡೀತದೆ, ಖಂಡಿತವಾಗ್ಲೂ ನಡೀತದೆ. ಯಾಕೆಂದರೆ ಆ ಒಂದು ಬೈಕ್ ಟ್ಯಾಕ್ಸಿ, ಅನಧಿಕೃತ ಬೈಕ್ ಟ್ಯಾಕ್ಸಿಗಳಿಂದ ನಮ್ಮ ಚಾಲಕರಿಗೆ ಹೊಟ್ಟೆ ಮೇಲೆ ಹೊಡಿತಾವ್ರೆ. ಹಾಗೆ ನೋಡಿ, ಸರ್ಕಾರನೇ ಹೇಳಿದೆ ಬೈಕ್ ಟ್ಯಾಕ್ಸಿಗಳು ಅನಾಥರು, ಅವ್ರಿಗೆ ಯಾರಿಗೂ ಕೂಡ ಲೈಸೆನ್ಸ್ ಕೊಟ್ಟಿಲ್ಲ, ಅಪ್ಪ ಅಮ್ಮ ಯಾರೂ ಕೂಡ ಇಲ್ಲ ಅಂತ ಸರ್ಕಾರದಿಂದ ಸಾರಿಗೆ ಸಚಿವರೇ ಹೇಳಿದ್ದಾರೆ. ಇಷ್ಟಾದ ಮೇಲೂ ಕೂಡ ನಾವೇ ಮೇಲು ಅಂತ ಇವಾಗ ಲೈಸೆನ್ಸ್ ತೊಗೊಳ್ಳೋದೇ ಅಗ್ರಿಗೇಟ್ ಕಂಪ್ನಿಯವರು ವೈಟ್ ಬೋರ್ಡಲ್ಲಿ ಬಾಡಿಗೆ ಹೊಡೆದ್ರೆ auto ಚಾಲಕರಿಗೆ ತೊಂದರೆ ಆಗ್ತದೆ. ಅದರಿಂದ ಮುಂದಕ್ಕೂ ಅದು ಇವಾಗ ಆಲ್ರೆಡಿ ರಿಸಲ್ಟ್ ಬಂದಿದೆ. ಈಗ ಅವರೇನೋ ಹೋಗಿ ಲೈಸೆನ್ಸ ವಾಪಸ್ಸು, ಲೈಸೆನ್ಸ್ ಅಂತ ಸಾರಿ ಇದು ಏನು ಸ್ಟೇ ಹಾಕಿದ್ರು ಅದನ್ನು ವಾಪಸ್ ತೊಗೊಂಡಿದ್ದಾರೆ. ಮತ್ತು auto ಚಾಲಕರು ಹಿಡಿದು ಹೊಡಿತಾರೆ ಅಂತ ಏನು ಕೇಸ್ ಹಾಕೊಂಡಿದ್ದಾರೆ, ಅದನ್ನು ಕೂಡ ತೊಗೊಂಡಿದ್ದಾರೆ ವಾಪಸ್ಸು ಅಂತ ಮಾಹಿತಿ ಬಂತು. ನಮ್ಮ ಒಕ್ಕೂಟದಿಂದ ನಮ್ಮ ಲಾಯರ್ ಸಾಹೇಬರು ನಟರಾಜ್ ಶರ್ಮಾ ಅವರು ಅಧ್ಯಕ್ಷರು ತಿಳಿಸ್ಕೊಟ್ಟಿದ್ದಾರೆ.
ಸರ್, ಈಗ ನಿನ್ನೆ ನಾನು ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ಬೇಕಾದ್ರೆ ನಿಮ್ಮದೊಂದು ವೀಡಿಯೋ ಬಂತು ಸರ್ ಫೇಸ್ಬುಕ್ಕಲ್ಲಿ. ನೀವು ಒಬ್ಬ ಏನು ಈ ಟ್ಯಾಕ್ಸಿ ಏನು ನಮ್ಮ ಬೈಕ್ ಟ್ಯಾಕ್ಸಿ ಪರವಾಗಿ ಒಬ್ಬರು ಹೇಳಿದ್ನ ಧ್ವನಿ ಎತ್ತಿದ್ರಿ. ಅದು ತುಂಬ ಖುಷಿ ವಿಚಾರ ಸರ್. ಯಾಕೆಂದರೆ ಯಾರೂ ಮುಂದೆ ಬರಲ್ಲ. ನೀವು ಸುಮಾರು ಅದು ಅವರು ಹೇಳಿರೋ ಫುಲ್ಲು ಡೀಟೇಲ್ಗಳನ್ನ ಕೇಳಿಕೊಂಡು ಪ್ರತಿಯೊಂದು ಡೀಟೇಲ್ಸು Drivers ಗಳಿಗೆ ತಿಳಿಸೋ ಒಂದು ಪ್ರಯತ್ನ ಮಾಡ್ತಾಯಿದ್ರಿ. ನಿಜವಾಗ್ಲೂ ಅದು ಖುಷಿ ವಿಷಯ ಸರ್. ಅದೇ ಥರ ಸರ್, ಈಗ ನಾವು ಸ್ವಯಂವಾಗಿ ನಾವು ಮಾಡ್ತಾ ಇರೋದು ಈಗ ಎಲ್ಲ Drivers Bangalore ನಲ್ಲಿ ಇರೋರು ಅಂದರೆ ಓಲಾ, ಊಬರು ಇದನ್ನು ಅತಿ ಹೆಚ್ಚಾಗಿ ಬಳಸ್ತಾ ಇದ್ದಾರೆ ಸರ್. ಅದರಲ್ಲೂ ಸಹ ಈಗ ಓಲಾದಲ್ಲಿ ಕಿಲೋಮೀಟ್ರಿಗೆ ದುಡ್ಡು ಕಮ್ಮಿ ಕೊಡ್ತಾ ಇದ್ದಾನೆ, ಈ ಊಬರ್ನಲ್ಲೂ ಸಹ ಸಮಸ್ಯೆ ಆಗ್ತಾಯಿದೆ. ಅದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ನೋಡಿ, ನಿನ್ನೆ ಯಾವುದೋ ಇದರಿಂದ ವೈಟ್ ಫೀಲ್ಡಿಂದನೋ ಎಲೆಕ್ಟ್ರಾನ್ ಸಿಟಿಗೆ ಬಾಡಿಗೆ ಬಂದವ್ರೆ. ಅವರು ಮೀಟ್ರ್ ಹಾಕ್ಕೊಂಡು ಬಂದಿದ್ದಾರೆ, 300 ಚಿಲ್ಲರೆ ಅಮೌಂಟ್ ಹೊಡೆದಿದೆ. ಅಲ್ಲಿ ಹೋಗಿ ಓಲಾದಲ್ಲಿ ಚೆಕ್ ಮಾಡ್ತಾರೆ, 280 270 ಕೊಟ್ಟಿದ್ದಾರೆ. ನಮ್ಮ auto ಚಾಲಕರು ಮೀಟ್ರಲ್ಲಿ ಎಷ್ಟು ಓಡಿದೆ, 340 ರೂಪಾಯಿ ಓಡಿದೆ. ಹೀಗೆ ಓಲಾದಲ್ಲಾಗಲಿ ಊಬರಾಗಲಿ ಫ್ರಾಡ್ ಕೆಲಸ ಮಾಡ್ತಾವನೆ. ಅಗ್ರಿಗೇಟ್ ಕಂಪ್ನಿಗಳು ಸ್ಟಾರ್ಟಿಂಗಲ್ಲಿ ಓಲಾ ಆಗಿರ್ಬೋದು, ಊಬರ್ ಆಗಿರ್ಬೋದು, ಸ್ಟಾರ್ಟಿಂಗಲ್ಲಿ ಬರುವಾಗ ಎಲ್ಲ ಚಾಲಕರಿಗೂ ಇನ್ಸೆಂಟಿವ್ ಕೊಟ್ಟು ವಾರಕ್ಕೆ 200 ಡ್ಯೂಟಿ ಮಾಡಿದ್ರೆ 7,000 ಕೊಡ್ತೀವಂತ ಆಸೆ ಹುಡ್ಸಿ ಇವತ್ತಿನ ದಿನದಲ್ಲಿ ಏನೂ ಇಲ್ಲ. ಒಂದು ಚಾಲಕರನ್ನ ನಡು ರೋಡಲ್ಲಿ ತಗೊಬರ್ತಾವನೆ. ನಡು ರೋಡಲ್ಲಿ ತಗೊಬಂದು ಅವನ ಬೆವ್ರು ಸುರಿಸಿ ಸಂಪಾದನೆ ಮಾಡಿರೋಂಥ ದುಡ್ಡನ್ನ ಅವನೇ ತಿಂತಾವನೆ. ಇವಾಗ ನಮ್ಮ ಚಾಲಕರು ಪ್ರತಿಯೊಬ್ಬರನ್ನು ಕೂಡ ಎಚ್ಚೆತ್ಕೋಬೇಕು, ಇಂಥ ಅಗ್ರಿಗೇಟ್ ಕಂಪ್ನಿಗಳನ್ನ ಮುಚ್ಚಾಕಬೇಕು. ಏನು ಚಾಲಕರೇ ಬೆಳೆಸಿದ್ದು, ಇನ್ಮೇಲೆ ಚಾಲಕರೇ ಮುಚ್ಚಾಕಬೇಕು.
ಸರ್, ಅದೇ ಚಾಲಕರು ಮುಚ್ಚಾಕಬೇಕು ಅಂದರೆ ಇಲ್ಲಿ ಏನಾಗುತ್ತೆ ಸರ್, ಎಲ್ಲರೂ ಆಫ್ ಮಾಡಬೇಕು ಡ್ಯೂಟಿನ, ಒಂದು ಸಂಘಟನೆ ಒಂದು ಹೋರಾಟ ಅಂತ ಬಂದಾಗ ಸರ್, ನಿಮ್ಮ ಹತ್ರ 2,000 ಜನ ಇದ್ದಾರೆ, ಎಲ್ಲರೂ ಭಾಗವಹಿಸ್ತಾರೆ ಸರ್. ಎಲ್ಲರ ಮನಸ್ಥಿತಿ ಒಂದೇ ಥರ ಇರುತ್ತಾ ಸರ್?
ನಮ್ಮ ಸಂಘಟನೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಿಳಿಸ್ಕೊಡ್ತೀವಿ, ಮೀಟ್ರ್ ಹಾಕೊಂಡು ಗಾಡಿ ಓಡಿಸಿ, ಆಪಲ್ಲಿ ಡ್ಯೂಟಿ ಮಾಡೋಕ್ಕೆ ಹೋಗ್ಬೇಡಿ. ಆಪಲ್ಲಿ ಏನಕ್ಕೆ ಡ್ಯೂಟಿ ಮಾಡ್ತೀರಾ? ಈಗ ಆಪಲ್ಲಿ ಡ್ಯೂಟಿ ಮಾಡಿದ್ರೆ ನಿಮ್ಮ ದುಡ್ಡನ್ನ ಕಸ್ಟಮರ್ಗೆ ಬೆನಿಫಿಟ್ ತೋರಿಸ್ತಾವನೆ, ನಿಮಗೆ ಲಾಸ್ ಮಾಡ್ತಾವನೆ. ಮೀಟ್ರ್ ಹಾಕ್ಕೊಂಡು ನಿಯತ್ತಾಗಿ ದುಡಿದ್ರೆ ನಮ್ಮ ದುಡ್ಡು ನಮಗೆ ಬರುತ್ತೆ. ಆಮೇಲೆ ನಿನ್ನೆ ವೀಡಿಯೋದ ಬಗ್ಗೆ ಹೇಳಿದ್ರಿ, ಒಬ್ಬ ರ್ಯಾಪಿಡೋ ಕಂಪ್ನಿಯಲ್ಲಿ ಕೆಲಸ ಮಾಡೋವನೇ ಅವನೂ ಕೂಡ, ರ್ಯಾಪಿಡೋ ಕಂಪ್ನಿಯಲ್ಲಿ ಕೆಲಸ ಮಾಡೋವನು. ನಾನು ಬೊಂಬೈಲಿ ಮೀಟ್ರ್ ಹಾಕೊಂಡು ನಿಯತ್ತಾಗಿ ಓಡಿಸೋಂಥ ಚಾಲಕರನ್ನ ನೋಡಿದ್ದೀನಿ. ಕರ್ನಾಟಕದಲ್ಲಿ ಆ ಥರ ಇಲ್ಲ. ಮೆಜೆಸ್ಟಿಕ್ಕಿಂದ ರಾಜಾಜಿನಗರಕ್ಕೆ 400 ರೂಪಾಯಿ ಕೇಳ್ತಾರೆ. ಏನು ಕಸ್ಟಮರ್ಗಳು ದಡ್ರುಗಳ? ಹಾಂ, ಇಲ್ಲ auto ಡ್ರೈವರ್ಗಳು ದಡ್ರ? ಇವ್ನು ಹೇಳೋದು ನೋಡಿದ್ರೆ 2 ಕಿಲೋಮೀಟ್ರ್ 400 ರೂಪಾಯಿ ಕೇಳ್ತಾರಂತೆ. ಅವನು ಮಾಹಿತಿ ಕೊಟ್ಟಿರೋದು auto ಚಾಲಕರನ್ನ ಟಾರ್ಗೆಟ್ ಮಾಡಿ. ಯಾವುದೇ auto ಚಾಲಕರು 2 ಕಿಲೋಮೀಟ್ರಿಗೆ 400 ರೂಪಾಯಿನ ಕೇಳಲ್ಲ.
ಸರ್, ಈಗ ನೀವು ಕೇಳಿದ್ದಕ್ಕೆ ನಾನು ಹೇಳ್ತೀನಿ, ಇವಾಗ ಈ ತಿಂಗಳು 1ನೇ ತಾರೀಕಿಂದ ಸರ್ಕಾರದಿಂದ ದೊಡ್ಡ ಮಟ್ಟಿಗೆ ಆದೇಶ ಆಗಿದೆ. auto ಡ್ರೈವರು ಕರದಲ್ಲಿಗೆ ಬರೋದಿಲ್ಲ, ಜಾಸ್ತಿ ದುಡ್ಡು ಕೇಳ್ತಾರೆ, ಯೂನಿಫಾರ್ಮ್ ಹಾಕೋಲ್ಲ, ರೂಲ್ಸ್ ಫಾಲೋ ಮಾಡಲ್ಲ, ಲಗೇಜ್ಗಳು ಹಾಕೋ ಹೊಡಿತಾರೆ. ಈ ಥರ ಅವ್ರ ಕಡೆಯಿಂದನೂ ಸಾಕಷ್ಟು auto ಡ್ರೈವರ್ಗಳ ಮೇಲೆ ಆರೋಪಗಳಿದೆ.
ಸರ್ಕಾರನೂ ಇವಾಗ ಹೇಳ್ತಾ ಇರೋದು, ಬೇರೆ ಕೆಳಗಡೆ ಏನು ಕೆಲಸ ಮಾಡ್ತೀರಾ, ಮೀಟ್ರ್ ಹಾಕೊಂಡು ಓಡಿಸಿ, ಯೂನಿಫಾರ್ಮ್ ಕರೆಕ್ಟಾಗಿ ಹಾಕಿ. ಈಗ ಖಾಕಿ ಡ್ರೆಸ್ ಹಾಕಿಲ್ಲ ಅಂದರೆ ಫೈನ್ ಹಾಕ್ತವ್ರೆ. ಅದು ಮೊದಲಿಂದಲೂ ಕೂಡ ಆ ಕಾನೂನಿದೆ, ಮೊದಲಿಂದಲೂ ಕೂಡ ಆ ಕಾನೂನಿದೆ. ಹಾಗೆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ, ರನ್ನಿಂಗ್ ಮಾಡಿಸ್ಕೋಬೇಕು. ನಮ್ಮ auto ಚಾಲಕರು ಸೇಫ್ಟಿ ಅದು. ನಮ್ಮ auto ಚಾಲಕರು ಯೂನಿಫಾರ್ಮ್ ಹಾಕಬೇಕು, ಕರೆದ ಕಡೆ ಹೋಗಬೇಕು. ಈಗ ಕರೆದ ಕಡೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಕಸ್ಟಮರ್ ಬೇಜಾರು ಮಾಡ್ಕೋತಾರೆ, ಕಸ್ಟಮರ್ ನಮ್ಮ ಆಟೋಗೆ ಬರಲ್ಲ. ಕರೆದ ಕಡೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಓಲಾ ಊಬರ್ ಬುಕ್ ಮಾಡ್ತಾರೆ. ಅವನ್ನ ಮಟ್ಟ ಹಾಕ್ಬೇಕಂತ ಹೇಳಿದ್ರೆ ಕರೆದ ಕಡೆ ಹೋಗಲೇಬೇಕು ಚಾಲಕರು.
ಅದೇ ಸರ್, ನೀವು ಹೇಳಿದ್ದು ಕರೆಕ್ಟು. ಅದನ್ನು ನಮ್ಮ auto ಚಾಲಕರು ಪಾಲಿಸ್ತಾ ಇಲ್ಲ. ಕೆಲವ್ರು ಏನು ಮಾಡ್ತಾರೆ, ಅತಿ ಹೆಚ್ಚು ದುಡ್ಡು ಕೇಳ್ತಾರೆ. ಏನು 10 ಕಿಲೋಮೀಟ್ರಿಗೆ ಸರ್ಕಾರದ ನಿಗದಿ ಏನಾಗಿದೆ, 1 ಕಿಲೋಮೀಟ್ರಿಗೆ 15 ಅಂದರೆ 10 ಕಿಲೋಮೀಟ್ರಿಗೆ 150 ರೂಪಾಯಿ. ನಮ್ಮ ಕೆಲವು ಡ್ರೈವರ್, ಎಲ್ಲ ಡ್ರೈವರೆಲ್ಲ ತುಂಬ ಆನೆಸ್ಟಾಗಿ ಕೆಲಸ ಮಾಡ್ತಿರೋ ಡ್ರೈವರ್ಗಳಿದ್ದಾರೆ. ಆದರೆ ಕೆಲವು ಡ್ರೈವರ್ಗಳು ಇದೇ ಜಾಗಕ್ಕೆ 250 ಕೊಡಿ, 300 ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತಾಯಿದ್ದಾರೆ ಅನ್ನೋದು ಕಸ್ಟಮರ್ ಕಡೆಯಿಂದ ಒಂದು ದೊಡ್ಡ ಆರೋಪ ಸರ್ಕಾರಕ್ಕೆ ಬಂದಿದೆ. ಅದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಸರ್, ಇವಾಗ ನೋಡಿ, ನೀವೇ ಹೇಳಿದ್ರಿ ಓಲಾ ಊಬರ್ ಓಡಿಸೋರು ಅವ್ರಿಗೇನು ಓಲಾ ಊಬರಲ್ಲಿ ಏನು ಅಮೌಂಟ್ ಕೊಡುತ್ತೆ ಅದನ್ನು ತಗೋತಾರೆ. ಅದರಲ್ಲೂ ಕೂಡ ಅವನು ಏನು ಕಟ್ ಮಾಡ್ಕೋಬೇಕು ಅದನ್ನು ಕಟ್ ಮಾಡ್ಕೊಂಡು ಚಾಲಕರು ಕೊಡೋದು. ಈ ಎಕ್ಸ್ಟ್ರಾ ಅಮೌಂಟ್ ಕೇಳೋದು ಎಲ್ಲಿ ಗೊತ್ತಾ? ಈ ರೈಲ್ವೆ ಸ್ಟೇಷನು, ಈ ಮೆಜೆಸ್ಟಿಕ್ ಬಸ್ ಸ್ಟಾಪು, auto ಸ್ಟ್ಯಾಂಡ್ಗಳು, ಇಲ್ಲಿ ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾರೆ. ಅವ್ರನ್ನ ಕಂಟ್ರೋಲ್ ಮಾಡಬೇಕು. ಇವಾಗ ನೀವೇ ಒಂದು ದಿನಾಂಕನ ನಿಗದಿ ಮಾಡಿ, ನಾವು ಕೂಡ ನಿಮ್ಮ ಜೊತೆ ಬರ್ತೀವಿ. ಮೀಡಿಯಾದವರೇ ನಿಗದಿ ಮಾಡಿ, ನಾವು ಕೂಡ ನಿಮ್ಮ ಜೊತೆ ಬರ್ತೀವಿ. ಯಾರು ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾರೆ ಅವ್ರನ್ನ ಕಾನೂನು ಅಡಿಯಲ್ಲಿ ಅವ್ರಿಗೇನು ಕ್ರಮ ಜರುಗಿಸ್ಬೇಕು ಖಂಡಿತವಾಗ್ಲೂ ಜರುಗಿಸೋಣ.
ಅದೇ ಸರ್, ಸರ್ಕಾರ ಏನಂದರೆ ಇವಾಗ ಆಗಲೇ ಪೊಲೀಸ್ನವರು ಕಾರ್ಯನಿರ್ವಹಿಸ್ತಾರೆ ಅದ್ರ ಬಗ್ಗೆ. ಈಗ ಅವರು ಸಿವಿಲಲ್ಲಿ ಬಂದು ಎಲ್ಲ ಡ್ರೈವರ್ಗಳನ್ನ ಪರೀಕ್ಷೆ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಅದು ನಿಮಗೆಲ್ಲ ಗೊತ್ತಾಗುತ್ತೆ. ಯಾಕೆಂದರೆ ಅವರು ಮುಂದೆ ಅದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ ಅದು. ಸರ್, ಈಗ ನೆಕ್ಸ್ಟು ಹೇಳಬೇಕು ಅಂದರೆ ಸರ್, ನಿಮ್ಮ ಸಂಘಟನೆಯ ಉದ್ದೇಶ ಏನು ಸರ್? ನೀವು ಒಂದು 4 ತಿಂಗಳಾಯ್ತು ಈಗ ಸಂಘಟನೆ ಮಾಡಿ, 2000 ಜನ ಇದ್ದಾರೆ. ನಿಮ್ಮ ಉದ್ದೇಶ ಏನು ಸರ್?
ಸರ್, ನಮ್ಮ ಸಂಘಟನೆ ಕಟ್ಟಿರೋದು auto ಚಾಲಕರಿಗೋಸ್ಕರ. ನೋಡಿ, ಇಷ್ಟು ಜನ ನಮ್ಮ ಜೊತೆ ಚಾಲಕರಿದ್ದಾರೆ ಇವತ್ತಿನ ದಿನದಲ್ಲಿ, ಇನ್ನೂ ಸುಮಾರು ಜನ ಬರೋರು ಇದ್ದಾರೆ. ನಮ್ಮ ಸಂಘಟನೆ ಕಟ್ಟಿರೋದು auto ಚಾಲಕನ ಸೇಫ್ಟಿಗೆ. ಈಗ ಸಂಘಟನೆಯಲ್ಲಿದ್ದರೆ auto ಚಾಲಕನಿಗೆ ಏನಾದರೂ ಒಂದು ಸಮಸ್ಯೆ ಆಯಿತು, ಅವನ ಪರವಾಗಿ ಸಾವಿರಾರು ಸಂಖ್ಯೆಯಲ್ಲಿ ನಿಂತ್ಕೋತೀವಿ. ಅವ್ನಿಗೆ ಏನೇ ಸಮಸ್ಯೆ ಆಗಲಿ ಯಾರೋ ಹಲ್ಲೆ ಮಾಡಿದ್ರು, ನೈಟ್ ಹೊತ್ತು ಗಾಡಿ ಓಡಿಸ್ತಾ ಇರ್ತಾರೆ, ರೌಡಿಗಳು ಬಂದು ಹಲ್ಲೆ ಮಾಡಿದ್ರು, ದುಡ್ಡು ಕೊಡಲ್ಲ ಅಂಥ ಸಂದರ್ಭದಲ್ಲಿ ನಮ್ಮ ಚಾಲಕರ ಪರವಾಗಿ ನಿಂತು ಏನು ಕಾನೂನು ಅಡಿಯಲ್ಲಿ ಏನು ನ್ಯಾಯ ಕೊಡಿಸ್ಬೇಕು ಅದನ್ನು ಕೊಡಿಸ್ತೀವಿ. ಹಾಗೆ ನಮ್ಮ ಸಂಘಟನೆಯಲ್ಲಿ ಏನು ಅಂತ ಹೇಳಿದ್ರೆ, ನಮ್ಮ auto ಚಾಲಕರು ಮಾತ್ರ ಗೊತ್ತು, ಒಂದು ಗ್ಯಾಸ್ ಖಾಲಿ ಆದ್ರೂ ಕೂಡ ಹೋಗಿ ಸಹಾಯ ಮಾಡ್ತಾರೆ, ಒಂದು ಕ್ಲಚ್ ವೈರ್ ಕಟ್ಟಾದ್ರೂ ಕೂಡ ಹೋಗಿ ಸಹಾಯ ಮಾಡ್ತಾರೆ. ಪ್ರತಿಯೊಂದು ಚಿಕ್ಕ ಪುಟ್ಟ ಸಮಸ್ಯೆ ಪಂಚರ್ ಆದ್ರೂ ಕೂಡ ಹೋಗಿ ಇವರು ಸ್ಟೆಪ್ನಿನ ಅವರು ಕೊಟ್ಬಿಟ್ಟು ಅವ್ರಿಗೆ ಸಹಾಯಕ್ಕೆ ನಿಂತ್ಕೋತಾರೆ. ಇದು ನಮ್ಮ ಸಂಘಟನೆಯಲ್ಲಿ ಬೆನಿಫಿಟ್. ಆದರೆ ಹೋರಾಟ ಅಂದಾಗ ಪ್ರತಿಯೊಬ್ಬರೂ ಕೂಡ ಚಾಲಕರು ಬರ್ತಾರೆ, ಕೈ ಜೋಡಿಸ್ತಾರೆ, ಒಂದು ಒಳ್ಳೆಯ ಮಟ್ಟಕ್ಕೆ ಸಂಘಟನೆ ಬೆಳ್ಕೊಂಡು ಹೋಗ್ತಾರೆ. ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೇಕು ಸಂಘಟನೆ ಅಂತ ಒಂದು ಇದೆ.